ಅವಳು ಒಂದು ಹಳ್ಳಿಯ ಸರಳ ಶಿಕ್ಷಕಿ, ಅವನು ಕೆಲ ದಿನಗಳ ಕೆಲಸಕ್ಕಾಗಿ ಬಂದ ನಗರದ ಇಂಜಿನಿಯರ್. ಮೊದಲ ಭೇಟಿ ಯಾವುದೂ ವಿಶೇಷವಲ್ಲ. ಆದರೆ ದಿನಗಳು ಹೋದಂತೆ ಮೌನವೇ ಮಾತನಾಡಲು ಶುರುಮಾಡಿತು. ಅವರು ಪ್ರತಿ ದಿನವೂ ಹಾದಿ ದಾಟುತ್ತಿದ್ದರು. ಅವರಲ್ಲಿ ಮಾತುಗಳು ಖಾಲಿಯಾಗಿದ್ದವು. ಆದರೆ ಅವರ ಕಣ್ಣುಗಳು ಎಲ್ಲವನ್ನೂ ವಿವರಿಸುತ್ತಿದ್ದವು. ಅವನು ಹೇಳಿದ, ನಾನು ಇನ್ನು ಹತ್ತು ದಿನಗಳಲ್ಲಿ ಸಿಟಿಗೆ ವಾಪಸ್ ಹೋಗುತ್ತಿದ್ದೇನೆ ಎಂದನು. ಅವಳು ಮೌನವಾಗಿ ನಕ್ಕಳು, ಏನೂ ಹೇಳದೆ ಎಲ್ಲವನ್ನೂ ಒಪ್ಪಿಕೊಂಡಳು. ಅವಳಿಗೆ ಗೊತ್ತಿತ್ತು, ಅವನನ್ನು ಹಿಡಿದುಕೊಳ್ಳುವುದು ಸುಲಭವಲ್ಲ. ಅವಳು ತನ್ನ ಕುಟುಂಬವನ್ನು ಮತ್ತು ಹಳ್ಳಿಯ ಜೀವನವನ್ನು ಬಿಟ್ಟು ಹೋಗಲು ಸಿದ್ಧವಿರಲಿಲ್ಲ. ಕೊನೆ ದಿನ ಅವರು ನೋಡಿಕೊಂಡರು. ಅವರಲ್ಲಿ ಮಾತಿಲ್ಲ, ಕಣ್ಣಿನಲ್ಲಿ ಸಂಕಟ, ಮುಗುಳು ನಗು, ಒಂದು ನೋಟ. ಅವನು ಹೋದ, ಅವಳು ಉಳಿದಳು. ಆದರೆ ಅವರಿಬ್ಬರ ಹೃದಯದಲ್ಲಿ ಒಂದೇ ಪ್ರೀತಿ ಉಳಿಸಿಕೊಂಡರು. ಎಲ್ಲ ಪ್ರೇಮಕಥೆಗಳು ಮದುವೆಯಲ್ಲಿ ಮುಗಿಯಲ್ಲ, ಕೆಲವೊಂದು ಮೌನದಲ್ಲಿ ಆರಂಭವಾಗಿ ನೆನಪಾಗಿ ಬದುಕಿನಲ್ಲಿ ಉಳಿಯುತ್ತವೆ.